ದೇವ ಎನ್ನ ವಾಕ್ಯವ. ಮುನಿಗಳ ತಪಗಳ ಹಾಳುಗೈದರು, ಮುನಿಗಳ ತಪಗಳ ಹಾಳುಗೈದರು, ಸುರನ ಹರಿಯರನ್ನು ಗೋಳಾಡಿಸಿದರು, ಸುರನ ಹರಿಯರನ್ನು ಗೋಳಾಡಿಸಿದರು, ಆ ರಕ್ಕಸರನು ಸಂಹರಿಸುವರಾರು, ಆ ರಕ್ಕಸರನು ಸಂಹರಿಸುವರಾರು. ಲಾಲಿಸು ದೇವ ಎನ್ನ ವಾಕ್ಯವ, ಲಾಲಿಸು ದೇವ, ಲಾಲಿಸು ದೇವ, ಲಾಲಿಸು ದೇವ ಎನ್ನ ವಾಕ್ಯವ. ದೇವ ನಾರಾಯಣ,
ಬ್ರಹ್ಮನಂದನ,
ಭೂಲೋಕದಲ್ಲಿ ದುಷ್ಟದಾನವರಾದ ಶಕ್ತಿಸುದನ ಪ್ರಸೂದನರೆಂಬ ದೈತ್ಯರು ದೇವಾಲಯಗಳನ್ನು ಕೆಡಿಯಿ ಮುನಿಗಳು ಮಾಡುವ ತಪಸ್ಸುಗಳನ್ನು ಕೆಡಿಸಿ ಯಾಗ ಯಜ್ಞಗಳನ್ನು ಭಂಗಪಡಿಸಿ ಸುರನಾರ್ಯರಂ ಪರಿಪರಿಯಿಂದ ಬಾಧಿಸಿ ಮದೋನ್ಮತ್ತರಾಗಿ ಮೆರೆಯುವರು. ದೇವ ಇಷ್ಟರಲ್ಲಿಗೆ ವೈಕುಂಠಕ್ಕೆ ದಾಳಿ ಮಾಡಲು ಬಂದರೂ ಬರಬಹುದು.
ಬ್ರಹ್ಮನಂದನ, ಬರಲಿ ಬರಲಿ.
ಆದ ಕಾರಣ ದುಷ್ಟ ರಕ್ಕಸರ ಹತ ಮಾಡಿ ಸದ್ಭಕ್ತರ ರಕ್ಷಣೆ ಮಾಡುವುದು ಬಿಟ್ಟು ನೀನೇ ಈ ರೀತಿ ಕಷ್ಟಪಡುವವರಾಗಿ ಲಕ್ಷ್ಮಿಯೊಡನೆ ಆನಂದ ಪರವಶನಾದರೆ ಭಕ್ತರ ಗತಿಯೇನು? ಕ್ಷಿತಿ ಪಾಲನೆ ಲಕ್ಷ್ಮೀ ರಮಣನೆ.
ಶಾರದಾನಂದನ,
ದೇವ ನಾರಾಯಣ,
ಹಾಗಾದರೆ ಹೇಳುವೆನು ಕೇಳು.
ಅದೇನು ಚೆನ್ನಾಗಿ ಹೇಳು ದೇವ.
ವೀಣಾಪಾಣಿ ಯಾದ ನಾರದ ನೋಡುತ್ತಲಿರು ಎನ್ನ ಲೀಲ ವಿನೋದ, ನೋಡುತ್ತಲಿರು ಎನ್ನ ಲೀಲ ವಿನೋದ, ವೀಣಾಪಾಣಿ ಯಾದ ನಾರದ.
ಲೋಹಾವತಿಯನ ಆಳ್ವದನು ಜರನ, ಲೋಹಾವತಿಯನ ಆಳ್ವದನು ಜರನ, ನೋಡಿ ಸಮಯವನ ಅರಿಸಿವೆ ಶಿರವನ, ನೋಡಿ ಸಮಯವನ ಅರಿಸಿವೆ ಶಿರವನ, ಬಿಡು ನೀ ಚಿಂತೆಯನು ಮಾಡುವೆ ಯುಕ್ತಿಯನು, ಬಿಡು ನೀ ಚಿಂತೆಯನು ಮಾಡುವೆ ಯುಕ್ತಿಯನು, ವೀಣಾಪಾಣಿ ಯಾದ ನಾರದ. ನೋಡುತ್ತಲಿರುವೆನ್ನ ಲೀಲ ವಿನೋದ, ಲೀಲ ವಿನೋದ, ಲೀಲ ವಿನೋದ. ಶಾರದಾನಂದನ
ದೇವ ನಾರಾಯಣ,
ಬಿಡು ಬಿಡು ನಿನ್ನ ಮನದ ಯೋಚನ. ಕಾಲ ಚಕ್ರವು ಸದಾ ಚಲನೆಯಲ್ಲಿರುತ್ತದೆ. ಆದರೆ ಲೋಹಾವತಿ ಎಂಬ ಮದಾಂಧರಿಗೆ ಅರನ ವರಬಲದಿಂದ ಅತೀ ಗರ್ವ ಬಂದಿರುವುದು. ಇನ್ನು ಕೆಲ ಕಾಲದಲ್ಲಿಯೇ ಅವರ ಗರ್ವ ಅವರನ್ನೇ ತಿನ್ನುವುದು. ನಾರದ,
ದೇವ ನಾರಾಯಣ,
ಹಿಂದಕ್ಕೆ ಇವರಂತೆ ದ್ವೇಷ ಸಾಧಿಸಿ ಬಂದವರ ಅಧೋಗತಿಯನ್ನು ನೀನೇನು ಅರಿಯದವನೇ ಹೇಗೆ? ಆದರೆ ಕಾಲ ಕೂಡಿ ಬರೋ ತನಕ ಕಾಯಬೇಕು. ಇಷ್ಟೇ ದೈವ ಸಂಭೂತರಾದ ನಮ್ಮ ಕರ್ತವ್ಯ. ತಿಳಿತೆ ವಿರಂಚಿನಂದನ, ಆ ರಕ್ಕಸರನ್ನು ಸಮಯ ನೋಡಿ ಸೇರಿಸಿಬಿಡುವೆ ಯಮಸದನ.
ಅಮ್ಮ ಲೋಕಮಾತೆ ಹೇಳುವೆನು ಕೇಳು ತಾಯಿ.
ನಾರದ, ಚೆನ್ನಾಗಿ ಹೇಳು ನಾರದ.
ದೇವಿ ಮಾತೆ ಸಲಹಮ್ಮ ಓ ಜಗದಂಬೆ, ದೇವಿ ಮಾತೆ.
ಮರೆತನು ನಿನ್ನ ಪತಿ ಕಾಯುವ ಸಂಗತಿ. ಮರೆತನು ನಿನ್ನ ಪತಿ ಕಾಯುವ ಸಂಗತಿ. ನೀವಾದರೂ ಹೇಳಿ ಈ ದೇವಗೆ ನೀತಿ. ನೀವಾದರೂ ಹೇಳಿ ಈ ದೇವಗೆ ನೀತಿ. ದೀನ ಬಾಂಧವನು ಮೈ ಮರೆತಿರುವನು. ದೀನ ಬಾಂಧವನು ಮೈ ಮರೆತಿರುವನು. ನಿಮ್ಮಯ ಮಾತನು ಬಿಡದೆ ಪಾಲಿಪನು. ನಿಮ್ಮಯ ಮಾತನು ಬಿಡದೆ ಪಾಲಿಪನು. ದೇವಿ ಮಾತೆ ಸಲಹಮ್ಮ ಓ ಜಗದಂಬೆ, ದೇವಿ ಮಾತೆ. ಅಮ್ಮ ಲೋಕಮಾತೆ.
ನಾರದ.
ಕ್ಷೀರಸಾಗರನ ಸುತೆ, ಈ ಜಗತ್ತಿಗೆ ಬಂದ ಆಪತ್ತು ಪರಿಹರಿಸಿ ಭಕ್ತರಂ ಕಾಪಾಡಿ ಜಗದೋದ್ಧಾರ ಮಾಡಿರೆಂದು ಈ ಚಿನ್ಮಯನಿಗೆ ನೀವಾದರೂ ಹೇಳಮ್ಮ ಜನನಿ ತ್ರಿಲೋಕ ಪಾವನಿ.
ವೀಣಾ ಪಾಣಿಯಾದ ನಾರದ.
ಅಮ್ಮ ಜನನಿ.
ಜಗತ್ತಿಗೆ ಬಂದ ಆಪತ್ತನ್ನು ಪರಿಹರಿಸೆಂದು ಈ ಚಿನ್ಮಯನಿಗೆ ನಾನು ಹೇಳುವೆನು. ಶಾರದಾತನಯ, ಬಿಟ್ಟು ಬಿಡು ನಿನ್ನ ಮನದ ಸಂಶಯ.
ಹಾಗೆ ಮಾಡು ತಾಯಿ.
ಪ್ರಾಣೇಶ್ವರ.
ಪ್ರಾಣೇಶ್.